Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡೋಣ. ಟರ್ಮರಿಕ್ ಮಿಲ್ಕ್ ಎಲ್ರಿಗೂ ಗೊತ್ತಿದೆ, ಅರಿಶಿನ ಹಾಲಿಗೆ ಅರಿಶಿನ ಹಾಕ್ಕೊಂಡು ಕುಡಿಯುವಂಥದ್ದು. ಹಿಂದೆ ಎಲ್ಲ ನಮ್ಮ ತಾಯಿ ಆಗಿರಬಹುದು ಅಥವಾ ನಮ್ಮ ಅಜ್ಜಿ ಆಗಿರಬಹುದು, ಮನೆಯಲ್ಲಿ ಮೇಯ್ನಾಗಿ ನನಗೂ ನೆನಪಿರೋ ಥರ ನೈಟ್ ಮನ್ಕೊಳೋದಕ್ಕಿಂತ ಮುಂಚೆ ಹೇಳ್ತಾ ಇದ್ದಿದ್ದು, ಅರಿಶಿನ ಹಾಕ್ಬಿಟ್ಟು ಸ್ವಲ್ಪ ಹಾಲು ಕುಡಿದ್ಬಿಟ್ಟು ಮನ್ಕೊ ಅಂತ. ಬರೇ ಹಾಲಲ್ಲ, ಹಾಲು ಕುಡಿದು ಮನ್ಕೊ ಅಂತಲ್ಲ, ಅದಕ್ಕೊಂದು ಚಿಟಿಕಿ ಅರಿಶಿನ ಹಾಕ್ಬಿಟ್ಟು ಹಾಲು ಮಾಡಿಕೊಡು, ಕುಡಿದ್ಬಿಟ್ಟು ಮನ್ಕೊಳ್ಳಿ, ಚೆನ್ನಾಗಿ ನಿದ್ದೆ ಬರುತ್ತೆ. ಈ ಮಾತನ್ನು ತುಂಬ ಜನ 90% ಇಂಡಿಯಾದಲ್ಲಿ ಈ ಮಾತನ್ನು ಹೇಳೇ ಹೇಳ್ತಾರೆ, ಅದು ಡೈಲಿ ಕುಡಿಬೇಕು ಅಂತ ಹೇಳ್ತಾರೆ. ಆದರೆ ದಿನನಿತ್ಯ ನಾವು ಚೇಂಜಸ್ ಆಗ್ತಾ ಆಗ್ತಾ ನಮ್ಮ ಜೀವನದಲ್ಲಿ ಇವತ್ತೇನಾಗಿದೆ ಅಂತಂದರೆ, ಹಳದಿ ಅರಿಶಿಣದ ಬದಲು ಬೇರೆ ತುಂಬ ರುಚಿಯಾಗಿರುವಂತಹ ಪ್ರಾಡಕ್ಟ್ಗಳು ಬಂದ್ಬಿಟ್ಟಿದೆ. ಅದರಿಂದ ಹಾಲಿಗೆ ಆ ತುಂಬ ರುಚಿಯಾಗಿರುವಂತಹ ಪ್ರಾಡಕ್ಟ್ಗಳನ್ನು ಆ್ಯಡ್ ಮಾಡಿಕೊಂಡು ಕುಡಿತಾ ಇದ್ದೀವಿ ವಿನಃ, ಅದರಿಂದ ನೀವು ಅಬ್ಸರ್ವ್ ಮಾಡಿ ಹೇಳ್ಬೋದು, ತುಂಬ ಹೇಳ್ಬೋದು, ಅದರಿಂದ ನಮಗೆ health ಇಶ್ಯೂಸ್ ಆ ಥರ ಇದೆ, ನಮಗೆ ತುಂಬ ಒಳ್ಳೆಯದಾಗುತ್ತೆ, ನಮಗೆ ಒಳ್ಳೆ ನಿದ್ದೆ ಬರುತ್ತೆ, ಅಥವಾ ಬಾಡಿ ತುಂಬ ರಿಲ್ಯಾಕ್ಸ್ಡ್ ಆಗಿರುತ್ತೆ, ಸ್ಟ್ರೆಸ್ ಫ್ರೀ ಆಗಿರುತ್ತೆ ಅಂತ ತುಂಬಾ ನಾವು ನೋಡಿದ್ದೀವಿ. ಆದರೆ ನಿಮಗೆ ನೀವೇ ಹೇಳ್ಕೊಳ್ಳಿ, ನಿಮಗನ್ಸುತ್ತಾ ನೀವು ತೊಗೊಳ್ತಾ ಇರುವಂತಹ ಆ ಎಕ್ಸ್ಟ್ರಾ ಪ್ರಾಡಕ್ಟ್ ಏನು ತೊಗೋತಾ ಇದ್ದೀರಾ ಮಿಲ್ಕ್ ಜೊತೆಗೆ, ಅದು ನಿಜವಾಗ್ಲೂ ನಿಮಗೆ ಬೆನಿಫಿಷರಿ ಆಗಿರುತ್ತಾ? ನನ್ನ ಪ್ರಕಾರ ಹೇಳೋದಾದರೆ ನಮ್ಮ ಹಿರೀಕರು ಏನೇನು ಮಾಡಿದ್ದಾರೆ, ಅರಿಶಿನ ಆಗಿರ್ಬೋದು ಮೇಯ್ನಾಗಿ, ಅದೆಲ್ಲ ತುಂಬ ಒಳ್ಳೆಯದಾದಂಥದ್ದು. ಹಾಗಾದರೆ ಅರಿಶಿಣನೇ ಏನಕ್ಕೆ ಹಾಲಿನಲ್ಲಿ ಹಾಕ್ಕೊಂಡು ಕುಡಿಯಬೇಕು? ಮತ್ತು ಇನ್ನೂ ಹೇಳೋದಾದರೆ ಇವತ್ತು ವರ್ಲ್ಡ್ ವೈಡ್ನಲ್ಲಿ ಟರ್ಮರಿಕ್ ಲಾತೆ ಅಂತ ಸಿಗುತ್ತೆ. ಹೌದು, ಅದು ತುಂಬಾ ದೊಡ್ಡ ಮಟ್ಟದಲ್ಲಿ ಜನ ಕುಡಿತಾ ಇರುವಂಥದ್ದು ಇದನ್ನೇ. ಹಾಲಿಗೆ ಅರಿಶಿನ ಹಾಕ್ಕೊಂಡು ಕುಡಿಯುವಂಥದ್ದನ್ನೇ ಪ್ರಾಕ್ಟೀಸ್ ಮಾಡಿದರೆ ನೀವು ಒಂದ್ಸಲ search ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇದ್ರ ಬಗ್ಗೆ ತುಂಬ ಬೇರೆ ಬೇರೆ ದೇಶಗಳಲ್ಲಿ, ವೆಸ್ಟರ್ನ್ ಕಂಟ್ರಿಗಳಲ್ಲಿ ಇದನ್ನ ತುಂಬ ಫಾಲೋ ಮಾಡ್ತಾ ಇದ್ದಾರೆ. ಈ ಥರ ಮಿಲ್ಕ್ನ ಕನ್ಸ್ಯೂಮ್ ಮಾಡೋದು, ಟರ್ಮರಿಕ್ನ ಮಹತ್ವ, ಅರಿಶಿಣದ ಮಹತ್ವ ಅವ್ರಿಗೆಲ್ಲ ಗೊತ್ತಾಗಿರೋದ್ರಿಂದನೇ ಅವರು ಸಹ ಕನ್ಸ್ಯೂಮ್ ಮಾಡ್ತಾ ಇರುವಂಥದ್ದು. ಅರಿಶಿನ ಹಾಕ್ಕೊಂಡು ಹಾಲು ಕುಡಿಯೋದು, ನಾವೇನು ಅರಿಶಿನ ಅಂದರೆ ತುಂಬ ಹಾಕುವಂಥದ್ದಲ್ಲ, ಒಂದು ಪಿಂಚ್ ಅರಿಶಿನ ಹಾಕ್ಕೊಂಡು ಕುಡಿಯೋದ್ರಿಂದ ನಮ್ಮಲ್ಲಿ ನಿಜ ಹೇಳಬೇಕಂತಂದರೆ ನಿದ್ದೆ ಚೆನ್ನಾಗಿ ಬರುತ್ತೆ. ಹೌದು, ನಿಮ್ಮ ಇಮ್ಯುನಿಟಿ ಏನಾಗುತ್ತೆ ಅದು ಬೂಸ್ಟ್ ಆಗ್ತಾ ಬರುವಂಥದ್ದು. ಮತ್ತು ಇನ್ನೂ ಹೇಳೋದಾದರೆ ನಿಮಗೆ ಏನಾದ್ರೂ ಪೇಯ್ನ್ ಆಗ್ತಾಯಿದೆ ಬಾಡಿಯಲ್ಲಿ, ಅಥವಾ ನಿಮ್ಮ ಸ್ಕಿನ್ ಅಲರ್ಜಿ ಆಗ್ತಾಯಿದೆ, ನಿಮಗೇನಾದರೂ ಸ್ಕಿನ್ ಅಲರ್ಜಿ ಇದೆ, ಅಥವಾ ಹಿಚ್ಚಿಂಗ್ ಆಗ್ತಾ ಇರುತ್ತೆ ಯಾವಾಗ್ಲೂ ಸ್ಕಿನ್ನು, ಅಥವಾ ಸ್ಕಿನ್ನಲ್ಲಿ ಏನೋ ಒಂಥರ ಗಾಯಗಳಾಗುವಂಥದ್ದಾಗಿರ್ಬೋದು, ಅಥವಾ ಸ್ಕಿನ್ ಔಟ್ ಆಗ್ತಾ ಇರುವಂಥದ್ದು, ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಅನ್ನೋರು. ಇನ್ನೂ ಹೇಳೋದಾದರೆ ನಿಮಗೆ ಸಡನ್ ಫೀವರ್ ಬರ್ತಾ ಇರುತ್ತೆ ಅಂತ ಅನ್ನೋರು, ಅಥವಾ ನಿದ್ದೆ ಚೆನ್ನಾಗಿ ಬರ್ತಾ ಇರೋದಿಲ್ಲ, ಸ್ಟ್ರೆಸ್ ಇದೆ ನನಗೆ ಅಂತ ಅನ್ನೋರು, ಈ ಥರ ತುಂಬ ಪ್ರಾಬ್ಲಮ್ಸ್ ಹೇಳ್ತಾ ಹೋಗೋದಾದರೆ ಆ್ಯಸಿಡಿಟಿ ಆಗ್ತಾ ಇದೆ ನಮಗೆ ಅಂತ ಅನ್ನೋರು, ಮೋಷನ್ ಕರೆಕ್ಟಾಗಿ ಆಗ್ತಾ ಇಲ್ಲ ಅಂತ ಅನ್ನೋದು, ಬಾಡಿನಲ್ಲಿ ವೆಯ್ಟ್ ತುಂಬಾ ಓವರ್ ಗೇನ್ ಆಗ್ತಾ ಇದ್ದೀವಿ ಅಂತ ಅನ್ನೋದು. ಇದರಲ್ಲಿ ಹೇಳ್ತಾ ಹೋದರೆ ತುಂಬಾ ಬೆನಿಫಿಟ್ಸ್ ಇದೆ ಅಂತ ಹೇಳಬಹುದು. ಹಾಗಾದರೆ ಇದು ಬರೀ ನಿಮಗೆ ಏನಂತ ಹೇಳೋದಾದರೆ, ಬಾಡಿನಲ್ಲಿ ಆಗ್ತಿರುವಂತಹ ಇಂಬ್ಯಾಲೆನ್ಸ್ ಏನೇನಾಗ್ತಿರುತ್ತೋ ಅದನ್ನೆಲ್ಲ ಬ್ಯಾಲೆನ್ಸ್ಡ್ ಆಗಿಡೋದಕ್ಕೆ ಖಂಡಿತವಾಗ್ಲೂ ಟರ್ಮರಿಕ್ಕು ಸಪೋರ್ಟ್ ಮಾಡುತ್ತೆ. ನಿಮ್ಮ ಆ್ಯಂಟಿ ಆಕ್ಸಿಡೆಂಟ್ಸ್ ಏನೇನಿರುತ್ತೋ ಅದನ್ನೆಲ್ಲ ಕ್ಲಿಯರ್ ಮಾಡೋದಕ್ಕೆ, ಅಥವಾ ಅದರಿಂದ ಏನಾದರೂ ಇಶ್ಯೂ ಆಗ್ತಾ ಇದೆ ಅಂತ ಅನ್ನೋದಾದರೆ, ಅದನ್ನೇ ನಾನು ನಿಮಗೆ ಹೇಳಿರುವಂಥದ್ದು. ಸ್ಕಿನ್ನಲ್ಲಿ ಪೇಯ್ನ್ ಆಗ್ತಾಯಿದೆ, ಬಾಡಿನಲ್ಲಿ, ಅಥವಾ ಮೋಷನ್ ಚೆನ್ನಾಗಿ ಆಗ್ತಾಯಿಲ್ಲ, ಈ ಥರ ಏನೇ ಇಶ್ಯೂಸ್ ಇದ್ರೂ ಸಹ ನೀವು ಡೈಲಿ ತಪ್ಪದಲ್ಲೇ ಪ್ರತಿದಿನ ರಾತ್ರಿ ಮಲಗೋಕಿನ್ನ ಮುಂಚೆ, ಅದು ತುಂಬಾ ಒಳ್ಳೆಯದು ಆ ಟೈಮ್ನಲ್ಲಿ ಕುಡಿಯುವಂಥದ್ದು. ಹಾಲಿನ ಜೊತೆಗೆ ಚಿಟಿಕಿ ಅರಿಶಿಣವನ್ನು ಹಾಕಿ ಕುಡಿಯುವಂತಹ ಪ್ರಾಕ್ಟೀಸ್ನ ಮಾಡ್ಕೊಳ್ಳಿ. ನೀವೇ ಅಬ್ಸರ್ವ್ ಮಾಡ್ಬೋದು, ನಿಮ್ಮ ಹೆಲ್ತ್ನಲ್ಲಿ ಆಗ್ತಿರುವಂತಹ ಚೇಂಜಸ್ನ ನೀವು ಅಬ್ಸರ್ವ್ ಮಾಡ್ಬೋದು. ನಿಮ್ಮ health ಮಾತ್ರ ಅಲ್ಲ, ನಿಮ್ಮ ಮೈಂಡ್ಸೆಟ್ಟು ಸಹ ಚೇಂಜಸ್ನ ಆಗ್ತಾ ಇರುವಂಥದ್ದನ್ನ ನೀವು ಅಬ್ಸರ್ವ್ ಮಾಡಬಹುದು. ಇವತ್ತಿನಿಂದಲೇ ಅದನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕು. ಮತ್ತೆ ಕ್ವಶನ್ಸ್ ಬರುತ್ತೆ, ಮೇಡಮ್ ಅರಿಶಿನ ಅಂದರೆ ಯಾವುದು ಅಂತ ಹೇಳೋದಾದರೆ, ಅಡಿಗೆ ಅರಿಶಿನ ಹೌದು ಒಪ್ಕೊತೀನಿ, ಆಚೆ ನಿಮಗೆ ಪ್ರಾಡಕ್ಟ್ಗಳು ಸಿಗುತ್ತೆ. ಅದ್ರ ಬದಲು ನೀವು ಮನೆಯಲ್ಲೇ ಅರಿಶಿನದ ಕೊಂಬನ್ನು ತೊಗೊಂಬಂದ್ಬಿಟ್ಟು ಪುಡಿ ಮಾಡಿಕೊಂಡು ಇಟ್ಕೋಬಹುದು. ನೀವು ಒಂದ್ಸಲ ಮಾಡ್ಕೊಂಬಂದರೆ ತಿಂಗಳಾನ್ಗಟ್ಲೆ ನೀವು ಎತ್ತಿಟ್ಕೊಂಡ್ಬಿಟ್ಟು ಯೂಸ್ ಮಾಡಬಹುದು, ಅದೇನು ದೊಡ್ಡ ವಿಚಾರ ಅಲ್ಲ. ಬಟ್ ನೀವು ಆಚೆ ತರೋದಕ್ಕಿಂತ ಮನೆಯಲ್ಲೇ ಟರ್ಮರಿಕ್ ಪೌಡರ್ನ ಪ್ರಿಪೇರ್ ಮಾಡಿಕೊಂಡು ನೀವು ಅದನ್ನು ಪ್ರತಿದಿನ ಮೇಯ್ನಾಗಿ ಮಕ್ಕಳಿಗೆ ತಪ್ಪದಲ್ಲೇ ಇದನ್ನು ಪ್ರಾಕ್ಟೀಸ್ ಮಾಡಿಸೋದ್ರಿಂದ ಅವರಿಗೆ ಯಾವುದೇ health ಇಶ್ಯೂಸು, ಅದಕ್ಕೆ ನಾವು ಪ್ರತಿಯೊಂದಕ್ಕೂ ಕ್ಲಿನಿಕ್ಗೆ ಓಡೋಗೋ ಬದಲು ಇದನ್ನು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಏನಾದ್ರೂ ಚಿಕ್ಕ ಪುಟ್ಟ ಪ್ರಾಬ್ಲಮ್ಸ್ ಆಗ್ತಾಯಿದೆ ಅಂದರೆ ಖಂಡಿತವಾಗ್ಲೂ ಅದನ್ನು ಅವಾಯ್ಡ್ ಮಾಡೋದಕ್ಕೆ ಟರ್ಮರಿಕ್ ಮಿಲ್ಕ್ ತುಂಬಾ ಸಪೋರ್ಟಿವ್ ಆಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚಿಕ್ಕ ಪುಟ್ಟ ಹ್ಯಾಬಿಟ್ಸ್ಗಳನ್ನು ನಾವು ಮುಂಚೆ ಮಾಡ್ತಾ ಇದ್ವಿ, ನಮ್ಮ ಹಿರಿಕರು ಮಾಡ್ತಾಯಿದ್ರು. ಅದನ್ನು ನಾವು ಇವತ್ತು ಏನು ಮಾಡ್ತಾ ಇದ್ದೀವಿ ಅಂದರೆ ಮಾಡ್ರೇಟ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಮಾಡ್ತಾ ಇಲ್ಲ ಅಂತಲ್ಲ, ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀವಿ, ಬಟ್ ಮಾಡ್ರೇಟ್ ಮಾಡ್ತಾ ಇದ್ದೀವಿ. ಮಾಡ್ರೇಟ್ ಮಾಡುವಂತಹ ನೆಸೆಸಿಟಿ ಇಲ್ಲ. ನಮಗೆ ಹಿರಿಕರು ಏನಿದ್ರು ಹೇಳಿದ್ರು ಅದನ್ನೇ ಮಾಡಿದ್ರೆ ಸಾಕು, ನಮ್ಮ ಆರೋಗ್ಯ ಖಂಡಿತವಾಗ್ಲೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸರ್ವೇ ಸಜ್ಜನ ಸುಖಿನೋ ಭವಂತು. Namaskaram.